ಹಾಸ್ಪಿಟಲಲ್ಲಿ ಇದ್ದಾಗ, ನಾವು ಜೈಲಲ್ಲಿದ್ದಾಗ, ನಾವು ಕಷ್ಟದಲ್ಲಿದ್ದಾಗ ಯಾರು ನಮ್ಮ ಜೊತೆ ಇರ್ತಾರೆ ಅವರೇ ನಿಜವಾದ ಫ್ರೆಂಡ್ಸ್ಗಳು ಸರ್. ಬೇರೆಯವ್ರಿಗಾದ್ರೆ ಮೋಸ, ನನಗಾದ್ರೆ ಮಾತ್ರ ಮೋಸ ಅಲ್ವಾ ಸರ್? ಬೇರೆಯವ್ರಿಗಾದ್ರೆ ಅನ್ಯಾಯ, ನನಗಾದ್ರೆ ಅನ್ಯಾಯ ಅಲ್ವಾ ಹೇಳಿ. ನಾನು ಅವ್ರ ಹತ್ರ ಪರಿ ಪರಿಯಾಗಿ ನೆನ್ನೆ ಬೇಡ್ಕೊಂಡ್ರು, ಇಷ್ಟೆಲ್ಲ ಕೇಳ್ಕೊಂಡ್ರು, ಅವ್ರಿಗೆ ಮನುಷ್ಯತ್ವನೂ ಇಲ್ಲ, ಮನ್ಸನ್ನು ಮನುಷ್ಯ ಎಲ್ಲ ಅವ್ರು ಅಂದ್ಕೊಬೇಕು. ಅಷ್ಟು ಕೇಳ್ಕೊಂಡ್ರು ನನ್ನ ವಸ್ತುನ ನನ್ಗೆ ವಾಪಸ್ ಕೊಡ್ತಿಲ್ಲ ಸರ್. ನನ್ನ ಹತ್ರ ಆ ಒಡವೆಗಳು ತೊಗೊಂಡಿದ್ದಾರೆ, ಆ ಒಡವೆಗಳನ್ನ ರಿಟರ್ನ್ ಮಾಡಿಲ್ಲ, ಏನೂ ಮಾಡಿಲ್ಲ ಸರ್. ಇವಾಗ ನನಗೂ ಪ್ರಾಬ್ಲಮ್ ಆಗ್ತಾ ಇದೆ. ನಾನು ಬೇರೆಯವ್ರ ಹತ್ರ ಎಲ್ಲ ಸಾಲ ಮಾಡಿ ಸಾಲ ತೀರ್ಸಿದ್ದೀನಿ, ನನಗೂ ಸಮಸ್ಯೆ ಇದೆ ಅಲ್ವಾ ಸರ್ ಅಂತ ವರ್ತೂರ್ ಪ್ರಕಾಶ್ ಅವರೇ ಬಂದಲ್ಲಿ ಸ್ಟೇಟ್ಮೆಂಟ್ ಕೊಟ್ರು. ಹಂಗಾರೆ ಅವ್ರು ಯಾವತ್ತೂ ಹೇಳಲಿಲ್ಲ ಶ್ವೇತಾ ನಿನ್ನಿಂದ ನನ್ನ ಮರ್ಯಾದೆ ಹೋಯ್ತಮ್ಮ ಅಂತ ಅಂದ್ಬಿಟ್ಟು. ಕೋರ್ಟ್ ಅಮೀನಾಗಿ ಇಷ್ಟೆಲ್ಲ ತಗೊಂಡು ಯಾಮಾರಿಸ್ತಾರೆ ಅಂದ್ರೆ ಕೋರ್ಟಲ್ಲಿ ಇದ್ದವ್ರು ನ್ಯಾಯ ಕೊಡಿಸ್ತಾರೆ, ಈ ತರ ಅನ್ಯಾಯ ಮಾಡಲ್ಲ ಸರ್. ಅವ್ರಿಗೂ ಇಬ್ರು ಹೆಣ್ಮಕ್ಳಿದ್ದಾರೆ, ನಾವೇನು ಅಯ್ಯೋ ಒಂದು ಕರ್ಮ ಆಗಿ ಶಾಪ ಹಾಕ್ತೀವಿ, ಅದು ತಟ್ಟದಲ್ಲೇ ತಟ್ಟದಲ್ಲೇ ಇರಲ್ಲ. ಅವ್ರು ವೆಲ್ ಸೆಟಲ್ಡ್ ಫ್ಯಾಮಿಲಿ ಅಲ್ವಾ ಸರ್? ನನ್ನ ವಸ್ತುಗಳು ಏನಕ್ಕೆ ಸರ್ ಇಟ್ಕೊಬೇಕು ಅಂತ ಮರ್ಯಾದಸ್ತರು ಗೌರ್ಮೆಂಟ್ ಕೆಲಸದಲ್ಲಿ ಇರೋರಿಗೆ ನನ್ನ ವಸ್ತುಗಳು ಏನಕ್ಕೆ ಅವಶ್ಯಕತೆ ಇದೆ ಹೇಳಿ ಸರ್.
ಏನಂತ ಕೊಟ್ಟಿದ್ರಮ್ಮ?
ನನ್ಗೇನು ಅನ್ಯಾಯ ಆಗಿದೆ ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ನನಗೆ ನಾನೇನೋ ಬೇರೆಯವ್ರಿಗೆ ಅನ್ಯಾಯ ಮಾಡಿದೆ ಅಂತೆಲ್ಲ ಹೇಳಿ ನನ್ನ ಮೇಲೂ ಆ್ಯಕ್ಷನ್ ಎಲ್ಲ ತೊಗೊಂಡ್ರಲ್ವ, ಇವಾಗ ನನಗೂ ಬೇರೆಯವರಿಂದ ಅನ್ಯಾಯ ಆಗಿದೆ, ನನಗೂ ಕಾನೂನು ಮುಖಾಂತರ ನ್ಯಾಯ ಕೊಡಿಸ್ಲಿ. ಅಷ್ಟು ಬಿಟ್ಟರೆ ನನಗೆ ಇನ್ನೇನಿಲ್ಲ ಸರ್. ನನಗೂ ಮೋಸ ಆಗಿದೆ ತಾನೆ, ನನಗಾಗಿರೋ ಮೋಸಕ್ಕೂ ನ್ಯಾಯ ಬೇಕು ತಾನೆ. ಬೇರೆಯವ್ರಿಗಾದ್ರೆ ಮೋಸ, ನನಗಾದ್ರೆ ಮಾತ್ರ ಮೋಸ ಅಲ್ವಾ ಸರ್? ಬೇರೆಯವ್ರಿಗಾದ್ರೆ ಅನ್ಯಾಯ, ನನಗಾದ್ರೆ ಅನ್ಯಾಯ ಅಲ್ವಾ ಹೇಳಿ.
ಈ ಚಂದ್ರಶೇಖರ್ ನಿಮ್ಗೆ ಯಾವ ರೀತಿ ಪರಿಚಯ?
ನನ್ನ ಫ್ರೆಂಡ್ ಒಬ್ರು ನಿಶಿತ್ ರಾಘವೇಂದ್ರ ಅಂತ ಇದ್ದಾರೆ, ನನ್ಗೆ ಅವ್ರ ಕಡೆಯಿಂದ ಈ ಚಂದ್ರಶೇಖರ್ ಪರಿಚಯ ಆಗಿದೆ.
ಹ್ಮ್ ಏನಂತ ಪರಿಚಯ ಮಾಡ್ಕೊಟ್ರು?
ನನ್ನ ಫ್ರೆಂಡು ನಾನು ಒಂದು ಸ್ವಲ್ಪ ಅಮೌಂಟ್ ಕೇಳಿದ್ದೆ ಆವಾಗ ಟೂ ತೌಸಂಡ್ ಟ್ವೆಂಟಿ ಒನ್ ಟೈಮಲ್ಲಿ. ಆವಾಗ ನನ್ನ ಫ್ರೆಂಡ್ ನನಗೆ ಇಸ್ಕೊಟ್ಟಿದ್ರು. ಆವಾಗ ನನ್ನ ಹತ್ರನೇ ಆರು ಪರ್ಸೆಂಟು ಹತ್ತು ಪರ್ಸೆಂಟು ಇಂಟ್ರೆಸ್ಟ್ ತೊಗೊಂಡಿದ್ದಾರೆ ಅವರು. ಅವಾಗ ನಾವು ಕ್ಲಿಯರ್ ಮಾಡಿದ್ವಿ. ಅವಾಗ ನನ್ನ ಫ್ರೆಂಡ್ಗೂ ನನಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡಿದ್ರು. ಅವಾಗ ನಾನು ಸ್ವಲ್ಪ ದೂರನೇ ಇದ್ದೆ. ಆಮೇಲೆ ನನ್ನ ಫ್ರೆಂಡ್ಗೂ ನನಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡಿ ಇವ್ರು ನನ್ನ ಹತ್ರ ಚೆನ್ನಾಗಿದ್ರು, ಹಸ್ಬೆಂಡ್ ಆ್ಯಂಡ್ ವೈಫ್. ಓಕೆ, ಅವಾಗ ನನ್ನ ವೈಫ್ ಬರ್ಡೇ ಇದೆ, ಚಿನ್ನ ಕೊಡಿ ಅಂತ ಹೇಳೆಲ್ಲ ಚಿನ್ನ ದುಡ್ಡು ಎಲ್ಲ ಇಸ್ಕೊಳ್ಳೋರು. ಆಮೇಲೆ ಫರ್ನಿಚರ್ಸ್ ತೊಗೊಂಡಿದ್ದಾರೆ, ಅದ್ರ ದುಡ್ಡು ಕೊಟ್ಟಿಲ್ಲ. ಮತ್ತು September last two thousand twenty ಫೋರಲ್ಲಿ ಅವ್ರ ಕಸಿನ್ದು ಯಾರ್ದೋ ಮದುವೆ ಇತ್ತು, ಆ ಟೈಮಲ್ಲೂ ಕೂಡ ಅವರು ನನಗೆ ಗೊತ್ತಿರೋ ಒಂದು ಡಿಸೈನರ್ ಶಾಪಲ್ಲಿ ಡ್ರೆಸ್ ಸ್ಟಿಚ್ ಮಾಡಿಸ್ಕೊಂಡಿರೋ, ಅದ್ರ ದುಡ್ಡು ಕೊಟ್ಟಿಲ್ಲ. ಮತ್ತು ನನ್ನ ಹತ್ರ ಒಡವೆಗಳು ತೊಗೊಂಡಿದ್ದಾರೆ, ಆ ಒಡವೆಗಳನ್ನ ರಿಟರ್ನ್ ಮಾಡಿಲ್ಲ, ಏನೂ ಮಾಡಿಲ್ಲ ಸರ್. ಇವಾಗ ನನಗೂ ಪ್ರಾಬ್ಲಮ್ ಆಗ್ತಾಯಿದೆ. ನಾನು ಬೇರೆಯವ್ರ ಹತ್ರ ಎಲ್ಲ ಸಾಲ ಮಾಡಿ ಸಾಲ ತೀರ್ಸಿದ್ದೀನಿ, ನನಗೂ ಸಮಸ್ಯೆ ಇದೆ ಅಲ್ವಾ ಸರ್? ನಾನು ಏನಾದರೂ ಕತ್ಕೊಬಂದು ದುಡ್ಡು ಕೊಡೋದಕ್ಕಾಗಲ್ಲ. ನಾನು ಬೇರೆಯವ್ರ ಹತ್ರ ಸಾಲ ಮಾಡಿ ಸಾಲ ತೀರ್ಸೋಕೆ ಎಷ್ಟು ದಿನ ಅಂತ ಆಗುತ್ತೆ? ನನ್ನ ವಸ್ತುನ ನಾನು ಕೇಳೋದು ನನಗೇನೆ ಅವಾಜ್ ಆಗ್ತಾರೆ, ನನಗೇನೆ ಧಮಕಿ ಆಗ್ತಾರೆ, ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ನಿನ್ನಿಂದ ಮರ್ಯಾದೆ ಹೋಯ್ತು ಅಂತ. ಸರ್ ಇವಾಗ ನನ್ನ ವಸ್ತು ತೊಗೊಂಡಿರೋದನ್ನ ಕೇಳಿದರೆ ಇವಾಗ ಕೊಟ್ಟಿರೋದಕ್ಕೆ ತಾನೇ ನೀವು ಬಂದಿದ್ದು ಮರ್ಯಾದೆ ಹೋಗೋ. ನನ್ನ ವಸ್ತು ಅಂತ ನಿಮಗೆ ಮರ್ಯಾದೆ ಇದೆಯಲ್ವ, ನನ್ನ ವಸ್ತುನ ನನಗೆ ಕೊಡಿ, ಅದರಲ್ಲಿ ಏನಿದೆ ಮರ್ಯಾದೆ ಹೋಗೋ ಕೆಲಸ? ಮರ್ಯಾದೆ ಹೋಗಿದೆ ಅವ್ರದ್ದು. ಇವಾಗ ನಾ ಪಾಪ ಅಂತ ವರ್ತೂರ್ ಪ್ರಕಾಶ್ ಅವರೇ ಬಂದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು. ಅವ್ ಹಂಗಾರೆ ಅವ್ರು ಯಾವತ್ತೂ ಹೇಳಲಿಲ್ಲ ಶ್ವೇತಾ ನಿನ್ನಿಂದ ನನ್ನ ಮರ್ಯಾದೆ ಹೋಯ್ತಮ್ಮ ಅಂತ ಅಂದ್ಬಿಟ್ಟು. ಇವಾಗ ಇವ್ರು ಯಾರು ನನ್ನ ಮರ್ಯಾದೆ ಹೋಗಿದೆ ಅಂತ ಹೇಳ್ಬಿಟ್ಟು ನನ್ನ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ನನಗೂ ಸಮಸ್ಯೆ ಆಗ್ತಿದೆ ಸರ್. ಬೇಕಾದ್ರೆ ನಾನು ಯಾರ್ಯಾರ ಹತ್ರ ಏನೇನು ಕೊಡಿಸಿ ಎಲ್ಲರ ಹತ್ರನೂ ಕರ್ಕೊಂಡು ಹೋಗ್ಬೇಕಾ ನಿಮಗೆ ಹೇಳಿಸ್ತೀನಿ. ಬೇಕಾದ್ರೆ ಮೀಡಿಯಾಗೂ ಪೊಲೀಸವ್ರ ಹತ್ರನೂ ಕರ್ಕೊಬಂದು ನಿಲ್ಲಿಸ್ತೀನಿ. ಇನ್ಕ್ಲೂಡಿಂಗ್ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಸಂಜಯ್ ಬಾಫ್ನ ನವರತ್ನ ಜುವೆಲ್ಲರ್ಸ್ ಅವರು ಇವ್ರು ಒಡವೆ ತೊಗೊಂಡು ನನ್ನ ಹೆಸ್ರಿಗೆ ಬಿಲ್ ಬರ್ದಿದ್ದಾರೆ. ಬೇಕಾದ್ರೆ ನೀವು ಅದನ್ನು ನವರತ್ನ ಜುವೆಲ್ಲರ್ಸ್ ಅವ್ರ ಹತ್ರನೂ ಬಂದು ಕನ್ಫರ್ಮ್ ಮಾಡ್ಕೊಬೋದು.
ನನಗೇನು ಅನ್ಯಾಯ ಆಗಿರೋದು ನನಗೆ ಮಾತ್ರ ತಾನೇ ಸರ್ ಗೊತ್ತಿರುತ್ತೆ. ಇವಾಗ ನನಗೂ ಅನ್ಯಾಯ ಆಗಿದೆ, ನ್ಯಾಯ ಬೇಕು ಅಷ್ಟೇ. ನಾನು ಅವ್ರ ಹತ್ರ ಪರಿ ಪರಿಯಾಗಿ ನೆನ್ನೆ ಬೇಡ್ಕೊಂಡ್ರು, ಇಷ್ಟೆಲ್ಲ ಕೇಳ್ಕೊಂಡ್ರು, ಅವ್ರಿಗೆ ಮನುಷ್ಯತ್ವನೂ ಇಲ್ಲ, ಮನ್ಸನ್ನು ಮನುಷ್ಯ ಎಲ್ಲ ಅವರು ಅಂದ್ಕೊಬೇಕು. ಅಷ್ಟು ಕೇಳ್ಕೊಂಡ್ರು ನನ್ನ ವಸ್ತುನ ನನಗೆ ವಾಪಸ್ ಕೊಡ್ತಿಲ್ಲ ಸರ್. ಫರ್ನಿಚರ್ಸ್ ತೊಗೊಂಡು ಎರಡು ವರ್ಷ ಆಗಿದೆ ಸರ್, ಇಲ್ಲಿವರೆಗೂ ದುಡ್ಡು ಕೊಟ್ಟಿಲ್ಲ. ಫರ್ನಿಚರ್ಸ್ ಅವ್ರು ಅಂದರೆ ನಾನು ಬೇರೆಯವ್ರ ಹತ್ರ ಸಾಲ ಮಾಡಿ ಸಾಲ ತೀರ್ಸಿದ್ದೀನಿ ಸರ್.
ಈ ಇದು ಚಂದ್ರಶೇಖರ್ನ ಏನಂತ ಪರಿಚಯ ಮಾಡ್ಕೊಟ್ಟಿದ್ದು?
ಹ್ಞೂ
ಅವ್ರು ಏನು ಕೆಲಸ ಮಾಡ್ತಾರೆ? ಏನು,
ಅವ್ರು ಕೋರ್ಟ್ ಅಮೀನ್ ಅಂತ ಹೇಳ್ಬಿಟ್ಟು ಪರಿಚಯ ಮಾಡಿಕೊಟ್ರು ನನ್ನ ಫ್ರೆಂಡ್, City civil court.
ಯಾವ ಕೋರ್ಟು? ಏನು? ಹ್ಞೂ ಏನು ಎಲ್ಲ ಅಲ್ಲ, ಅದಕ್ಕೆ ಏನು ಅಂತ ಅದು ಆ ಥರ ಪರಿಚಯ ಮಾಡ್ಕೊಂಡು ಏನು ಬೇಕಾಗುತ್ತೆ
ಅವರು ಎಲ್ಲ ನಮ್ಮ ನನ್ನ ಫ್ರೆಂಡ್ ಕಡೆಯಿಂದನೇ ಎಲ್ಲರೂ ಫ್ರೆಂಡ್ ಮಾಡ್ಕೊಳ್ಳೋದು, ನನ್ನ ಫ್ರೆಂಡನ್ನೇ ನ್ಯೂಟ್ರಲ್ ಮಾಡೋದು, ಇವ್ರು ಎಲ್ಲರ ಜೊತೆನೂ ಒಳ್ಳೆಯವರಾಗಿರೋದು. ನನ್ನ ಕೋರ್ಟ್ ಬಿಸ್ನೆಸ್, ಕೋರ್ಟಲ್ಲಿ ಕೆಲಸ ಮಾಡೋದು, ನಾನು ಸಮ್ ಗ್ಯಾ ಇದು ಅದೇನೋ ಸರ್ ಆನ್ಲೈನ್ ಗೇಮ್ಸ್ ಎಲ್ಲ ಬರುತ್ತಲ್ಲ ಅದೆಲ್ಲ ಇದು ಮಾಡಿಸ್ತೀನಿ ಅಂತೆಲ್ಲ ಹೇಳೋದು. ಅವ್ರಿಗೆ ತಿಂಗ್ಳಿಗೆ ಏನಿಲ್ಲ ಅಂದರೂ ಒಂದು ನಲ್ವತ್ತು ಲಕ್ಷ ಪ್ರಾಫಿಟ್ ಬರುತ್ತಂತೆ. ಅದು ಹೆಂಗೆ ಬರುತ್ತೋ ನಮಗೂ ಗೊತ್ತಿಲ್ಲ ಸರ್, ಅದು ಅವರನ್ನೇ ಕೇಳಬೇಕು.
ಅಲ್ಲ, ಆತ ಆತ ಹೇಳಿರೋದು ಲಕ್ಷ ಬರುತ್ತೆ ಆ ಥರ.
ಹಾಂ ಹೌದು ಸರ್, ಹಾಂ ನಾನು ನೋಡಿಲ್ಲ.
ಈಗ ನಲ್ವತ್ತು ಲಕ್ಷ ಅವ್ನಿಗೆ ಆದಾಯ ಬರಂಗಿದ್ರೆ ನಿಮ್ಮಂಥ ಒಬ್ಬ ಹೆಣ್ಮಗಳ ಹತ್ರ ಫರ್ನಿಚರ್ ತಗೊಳ್ಳೋದು, ದುಡ್ಡು ಇಸ್ಕೊಳ್ಳೋದು, ಒತ್ತೆ ಇಟ್ಕೊಳ್ಳೋದು ಎಲ್ಲ ಮಾಡ್ತಾರೆ.
ಅವ್ರು ವೆಲ್ ಸೆಟಲ್ಡ್ ಫ್ಯಾಮಿಲಿ ಅಲ್ವಾ ಸರ್, ನನ್ನ ವಸ್ತುಗಳು ಏನಕ್ಕೆ ಸರ್ ಇಟ್ಕೊಬೇಕು ಅಂತ ಮರ್ಯಾದಸ್ತರು ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ನನ್ನ ವಸ್ತುಗಳು ಏನಕ್ಕೆ ಅವಶ್ಯಕತೆ ಇದೆ ಹೇಳಿ ಸರ್.
ಹ್ಞೂ ಎಷ್ಟು ಇಸ್ಕೊಂಡಿರೋದು ಮೇಡಮ್? ಏನು?
ಸರ್ ನಂದು ಎಪ್ ಎಪ್ಪತ್ತ್ಮೂರು ಗ್ರಾಮ್ ನೆಕ್ಲೆಸು, ನಲ್ವತ್ತು ಗ್ರಾಮ್ ನೆಕ್ಲೆಸು ಮತ್ತು ಮೂವತ್ತೈದು ಗ್ರಾಮ್ ನೆಕ್ಲೆಸ್. ಅವ್ರ ಹೆಂಡತಿ ನವರತ್ನ ಜುವೆಲ್ಲರ್ಸಲ್ಲಿ ಮಾಂಗಲ್ಯ ಚೈನ್ ಕೊಟ್ಬಿಟ್ಟು ಮಾಂಗಲ್ಯ ಚೈನ್ ತೊಗೊಂಡ್ರು, ಅದು ಬಿಲ್ ನನ್ನ ಹೆಸ್ರಿಗೆ ಬರ್ದಿದ್ದಾರೆ ಸರ್. ನವರತ್ನ ಜುವೆಲ್ಲರ್ಸ್ ಅವ್ರು ಓಲೆ ತೊಗೊಂಡಿದ್ದಾರೆ, ಅದು ನನ್ನ ಹೆಸ್ರಿಗೆ ಬರ್ದಿದ್ದಾರೆ ಸರ್ ಬಿಲ್. ಕರಿಮಣಿ ಸರ ತೊಗೊಂಡಿದ್ದಾರೆ, ಅದು ನನ್ನ ಹೆಸ್ರಿಗೆ ಬರ್ದಿದ್ದಾರೆ ಸರ್ ಬಿಲ್ಗಳು. ನವರತ್ನ ಜುವೆಲ್ಲರ್ಸಲ್ಲಿ ಬೇಕಾದ್ರೆ ಇದೇ ಸಂಜಯ್ ಬಾಫ್ನವ್ರ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಕೇಳಿ ಅವರೆಲ್ಲ ಯಾರಿಗೆ ಬಿಲ್ ಬರೆದು ಯಾರ ತಲೆ ಮೇಲೆ ಹಾಕಿದ್ದಾರೆ ಕೇಳಿ. ಇಂಥವರೆಲ್ಲ ತೊಗೊಂಡು ನನ್ನ ಮೇಲೆ ಬರ್ಸಿದ್ರೆ ನಾನು ಏನು ಮಾಡಬೇಕು ಸರ್?
ಹ್ಮ್
ನಾನು ಎಲ್ಲಿ ಹೋಗ್ಬೇಕು ಹೇಳಿ? ಇವ್ರುಗಳೆಲ್ಲ ತೊಗೊಂಡು ಮಜಾ ಮಾಡೋದು, ನಾನು ಸಾಲ ತೀರ್ಸೋಕ್ಕೆ ಸಾಲ್ಗಾತಿ ಆಗ್ಬಿಟ್ಟು ನಾನು ಅನುಭವಿಸೋವಂಥದ್ದು ಏನು ಸರ್ ಬಂದಿರೋದು?
ಹ್ಮ್
ನನ್ನ ಮರ್ಯಾದೆ ಕಳ್ಕೊಳ್ಳೋವಂಥದ್ದು ಏನು? ನನಗೂ ಮಗು ಇದೆ ಒಂದು ಎಂಟು ವರ್ಷದ್ದು, ನನಗೂ ಸ ನಾನು ಸಿಂಗಲ್ ಪೇರೆಂಟ್, ನಾನು ನನ್ನ ಮಗು ನೋಡ್ಕೊಬೇಕಲ್ವ?
ಹ್ಮ್ ಹ್ಮ್ ಆ ಒಂದು ಇದರಲ್ಲಿ ನಿಮ್ಮದೇ ನಿಮ್ಮ ಮೇಲೆಲ್ಲ ದೂರ ಬಂದು ಇದಾಗಿ ಆ ಥರ ಕೇಸ್.
ಹೌದು ಸರ್, ಮೋಸ ಆಗಿರೋದು.
ಇವಾಗ ಇಷ್ಟೆಲ್ಲ ಕಷ್ಟಕ್ಕೆ ಒಳಗಾಗಿದ್ರ ಮೇಡಮ್, ಈಗಾದರೂ ಆತ ನಮ್ಮಿಂದ ಹಿಂಗಾಯ್ತು.
ಇಲ್ಲ ಸರ್, ಅವರು ಅವ್ರದ್ದು ಕೊಡೋ ಮನಸ್ಸೇ ಇಲ್ಲ. ನಾನು ಪರಿಪರಿಯಾಗಿ ನಿನ್ನೆ ಎಲ್ಲ ಬೇಡ್ಕೊಂಡು ಇವತ್ತು ಬೆಳಗ್ಗೆ ಎಲ್ಲ ಕಾಲ್ ಮಾಡಿ ಅವ್ರು ರೆಸ್ಪಾಂಡೇ ಮಾಡಲಿಲ್ದೇ ಇರೋ ಕಾರಣಕ್ಕೆ ನಾನು ಎಲ್ಲ ಫೈನಲಿ ಕಂ ಪೊಲೀಸ್ ಮೊರೆ ಹೋಗಿದ್ದೀನಿ, ಕಾನೂನು ಮುಂದೆ ಹೋಗಿದ್ದೀನಿ.
ಹ್ಮ್ ಈಗ ಪೊಲೀಸ್ ಇನ್ವೆಸ್ಟಿಗೇಷನ್ ಡೀಪಾಗಿ ನಡೀತು ನಿಮ್ಮ ಮೇಲೆ.
ಹೌದು ಸರ್.
ಅದರಲ್ಲಿ ನೀವು ಇದನ್ನೆಲ್ಲ ಹೇಳಿದಿರ.
ಸರ್ ಇವರು ಕೊಟ್ಟಿರೋದು ಇನ್ವೆಸ್ಟಿಗೇಷನ್ ನಡೆದಾಗ ನಾನು ನವರತ್ನದಿಂದ ಇವ್ರಿಗೆ ಏನು ಕೊಟ್ಟಿದ್ದೆ ಸ್ವಲ್ಪ ಐಟಮ್ ಅದನ್ನು ಮಾತ್ರ ಕೊಟ್ಟಿದ್ದಾರೆ. ಈ ಗಣೇಶ್ ಜು ನನ್ನ ಗೊತ್ತಿರೋ jewellery shop, some jewellery shop jewelleries ಇವ್ರು ಯಾವುದು ವಾಪಸ್ ಕೊಟ್ಟಿಲ್ಲ. ಯಾಕಂದರೆ ನಾನು ಸ್ವತಃ ನನ್ನ ಚಾರ್ಜ್ ಶೀಟ್ನ ಓದಿದ್ದೀನಿ, ಇವ್ರು ನನಗೆ ಸುಳ್ಳು ಹೇಳೋದಕ್ಕೆ ಏನೇನು ಕೊಟ್ಟಿದ್ದಾರೆ ಅನ್ನೋದೆಲ್ಲ ನನ್ನ ಹತ್ರ ಡೀಟೇಲ್ಸ್ ಇದೆ. ಇನ್ಕ್ಲೂಡಿಂಗ್ ನೆನ್ನೆ ಎ ಸಿ ಪಿ ಆಫೀಸ್ಗೂ ಹೋಗ್ಬಿಟ್ಟು ಬಂದಿದ್ದೀನಿ ನಾನು. ಇವ್ರ ಹತ್ರ ಅಲ್ಲಿ ಏನೇನು ಕೊಟ್ಟಿದ್ದಾರೆ ಅನ್ನೋದು ಬರೀ ಇವರೆಲ್ಲ ಬರೀ ನನ್ನನ್ನು ಸುಳ್ಳು ಹೇಳಿ ಯಾಮಾರಿಸೋ ಕೆಲಸನೇ ಮಾಡಿದ್ದಾರೆ ಗಂಡ ಹೆಂಡತಿ. ನಾನು ಫುಲ್ ಎಲ್ಲ ಚೆಕ್ ಮಾಡಿದ್ದೀನಿ ಸರ್, ನನ್ನ ಚಾರ್ಜ್ ಶೀಟ್ನ ವೆರಿಫಿಕೇಷನ್ ಮಾಡಿದ್ದೀನಿ ನಾನು ಆಲ್ರೆಡಿ.
ಹ್ಮ್ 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 ಏನು ನಿಮ್ಮ ಮೇಲೆ ಅಷ್ಟೊಂದು ಕೆ ಜಿ ಗಟ್ಟಲೆ ಚಿನ್ನದೆಲ್ಲ ಆರೋಪ ಇತ್ತಲ್ಲ, ಅದರಲ್ಲಿ ರಿಯಾಲಿಟಿ ಚೆಕ್ ಮಾಡಿದಾಗ ಎಷ್ಟು ಗ್ರಾಮ್ ಇತ್ತು?
ಸರ್ ನಾನು
ಈಗ ಕೆ ಜಿ ಗಟ್ಟಲೆ ಅಂತ ಹೇಳ್ತಿದ್ರು, ನೀವು ಎಷ್ಟು ಕೆ ಜಿ ಕೊಟ್ರಿ
ಸರ್ ಅದು ನನಗೂ ಗೊತ್ತಿಲ್ಲ ಸರ್. ನನಗೆ ಇವಾಗ ಕೋರ್ಟಲ್ಲಿ ಕೇಸ್ ಇದೆಯಲ್ವ, ಎಲ್ಲ ಇದಾದ್ಮೇಲೆ ನೋಡ್ಕೊಳ್ಳೋಣ ಅಷ್ಟೆ
ಹ್ಮ್ ಅಲ್ಲ, ನಿಮ್ಮ ಹತ್ರ ಆಗಿದ್ದನ್ನು ಇದೆಲ್ಲ ಆಗಿದ್ದು ರಿಕವರಿ ಎಲ್ಲ ಕೊಟ್ರಲ್ಲ
ಸರ್. ಏನು ರಿಕವರಿ ಆಗಿದೆ ನನ್ ನನಗಷ್ಟೇ ಗೊತ್ತಿರೋದು. ನನ್ನ ಹತ್ರ ಏನು ಜಾಸ್ತಿ ರಿಕವರಿ ಮಾಡಿಲ್ಲ.
ಹ್ಮ್
ನನಗೆ ಕಾಂಟ್ಯಾಕ್ಟ್ಸಲ್ಲಿ ಏನು ಮಾಡಿದ್ದಾರೆ ಗೊತ್ತಿಲ್ಲ ಸರ್.
ಬಟ್ ನಿಮಗೆ ಇವರೆಲ್ಲ ಸೇರ್ಕೊಂಡು ಮೋಸ ಮಾಡಿದ್ದಾರೆ.
ಮೋಸ ಮಾಡಿದ್ದಾರೆ ಸರ್, ಹೌದು.
ನೀವು ಇವಾಗ ನ್ಯಾಯ ಕೇಳೋಕ್ಕೋಸ್ಕರ
ಹಾಂ ಹೌದು ಸರ್. ಕೋರ್ಟ್ ಅಮೀನಾಗಿ ಇಷ್ಟೆಲ್ಲ ತಗೊಂಡು ಯಾಮಾರಿಸ್ತಾರೆ ಅಂದರೆ ಕೋರ್ಟಲ್ಲಿ ಇದ್ದವ್ರು ನ್ಯಾಯ ಕೊಡಿಸ್ತಾರೆ, ಈ ಥರ ಅನ್ಯಾಯ ಮಾಡಲ್ಲ ಸರ್. ಅವ್ರಿಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ನಾವು ಏನು ಅಯ್ಯೋ ಒಂದು ಕರ್ಮ ಆಗಿ ಶಾಪ ಹಾಕ್ತೀವಿ, ಅದು ತಟ್ಟದಲ್ಲೇ ತಟ್ ತಟ್ಟದಲ್ಲೇ ಇರಲ್ಲ. ಬಟ್ ನ್ಯಾಯವಾಗಿ ಕೊಟ್ಟು ನಮ್ಮದನ್ನ ನಮ್ಗೆ ಕ್ಲಿಯರ್ ಮಾಡೋದು ನಮ್ಗೆ ಏನಕ್ಕೆ ಸರ್ ಬೇಕು? ಇವಾಗ ನಾವು ಅನುಭವಿಸಿರೋದೇ ಸಾಕಾಗಿದೆ ನಮಗೆ ಲೈಫಲ್ಲಿ.
ಕರೆಕ್ಟ್.
ನನಗೆ ನಂದು ಏನಿದೆ ಕೊಟ್ಟರೆ ಸಾಕು ಸರ್.
ಹ್ಮ್
ನನಗೆ ಒಂದು ರೂಪಾಯಿ ಎಕ್ಸ್ಟ್ರಾ ಬೇಡ, ನನಗೇನು ಬೇಡ. ನಾನು ಏನು ಕೊಟ್ಟಿದ್ದೀನಿ ಅದು ನನಗೆ ಕೊಟ್ಟರೆ ಸಾಕು ಸರ್.
ಹ್ಮ್ ಈಗ ಇಷ್ಟೆಲ್ಲ ಆಗಿದೆಯಲ್ಲ, ಒಂದ್ ಕಡೆ ಇನ್ವೆಸ್ಟಿಗೇಷನ್ ಅನುಭವಿಸಿದ್ರಿ, ಇವರೆಲ್ಲ ಈ ಥರ ಮೋಸ ಮಾಡಿದ್ರು, ನಿಮ್ ನೀವೇ ಒಂದ್ ರೀತಿ ಒಂದ್ಸರಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಏನ್ ಅನಿಸುತ್ತೆ ಮೇಡಮ್?
ಸರ್ ನನಗೆ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಪ್ರಪಂಚ ಇಷ್ಟು ಮೋಸ ಸರ್. ಜೈಲ್, ನಾನು ಒಂದು ಮಾತು ಹೇಳ್ತೀನಿ, ನಾವು ಕಷ್ಟದ ನಾವು ಹಾಸ್ಪಿಟಲಲ್ಲಿದ್ದಾಗ, ನಾವು ಜೈಲಲ್ಲಿದ್ದಾಗ, ನಾವು ಕಷ್ಟದಲ್ಲಿದ್ದಾಗ ಯಾರು ನಮ್ಮ ಜೊತೆ ಇರ್ತಾರೆ ಅವರೇ ನಿಜವಾದ ಫ್ರೆಂಡ್ಸ್ಗಳು ಸರ್.
ಹ್ಮ್
ಅದನ್ನು ಬಿಟ್ಟು ಈ ಥರ ಮೋಸ ಮಾಡೋರ್ನ ಯಾರು ಯಾರು ಫ್ರೆಂಡ್ ಮಾಡ್ಕೊಬಾರ್ದು, ಮನೆ ಹಾಳು ಮಾಡೋರ ಜೊತೆ ಹೋಗಲೇಬಾರ್ದು.
ಅದೇ ಇವಾಗ
ಚೆನ್ನಾಗಿ ಅಯ್ಯೋ ನಾವು ಒಳ್ಳೆಯವರು, ನಿಮ್ಗೆ ಒಳ್ಳೇದು ಮಾಡ್ತೀವಿ ಅಂತ ಹೇಳಿ ಇದು ಮಾಡ್ತಾರಲ್ಲ ಇಂಥವ್ರು, ಇಂಥವ್ರನ್ನ ನಂಬ್ಕೊಂಡ್ಬಿಟ್ರೆ ಅಷ್ಟೇ ಕತೆ. ಬೆಣ್ಣೆಲಿ ಕೂದಲು ಜೋರಾಗಿ ಮಾತಾಡಿ ಬೈಯೋರ್ನ ನಂಬೋದಂತೆ, ಈ ಥರ ನಾಟಕ ಮಾಡೋರ್ನ ನಂಬಾರ್ದಂತೆ.
ಹ್ಮ್ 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 ಇವಾಗ ಜೈಲಲ್ಲಿದ್ದ ಸಂದರ್ಭದಲ್ಲಿ ಅವರವರು ಯಾರಾದ್ರೂ ನಿಮ್ ಬೆಂಬಲಕ್ಕೆ ಬಂದ್ರ ಮೇಡಮ್?
ಯಾರೂ ಬಂದಿಲ್ಲ ಸರ್. ನಮ್ಮ ಅಡ್ವೊಕೇಟ್ ಒಬ್ಬರೇ ನನಗೆ ದೇವ್ರ ಥರ ಕಾಪಾಡಿದ್ದು.
ಓಹೋ.
ನಾನು ನಮ್ಮ ಅಡ್ವೊಕೇಟ್ಗೆ ಯಾವತ್ತೂ ಆಭಾರಿಯಾಗಿರ್ತೇನೆ.
ನೀವು ಬೇರೆಯವ್ರ ಕಷ್ಟದಲ್ಲಿದ್ದಾಗೆಲ್ಲ ಹೋಗ್ತಿದ್ರಿ, ಎಲ್ಲ ಮಾಡಿದ್ರಿ, ಅವ್ರು ಯಾರು ಬರಲೇ ಇಲ್ಲ ನಿಮಗೆ?
ಹಾಂ ಹೌದು. ಇಲ್ಲ ಸರ್, ಯಾರು ಬರ್ತಾರೆ ಅಂತ ಹೋಗ್ಬೇಕು. ಮಾಡ್ಕೊಂಡಿರೋಳು ನಾನು ತಾನೇ, ನಾನು ಅನುಭವಿಸಿದ್ದೀನ ಅಷ್ಟೇ. ಬು ಜೀವನದಲ್ಲಿ ಬುದ್ಧಿ ಕಲ್ತಿದ್ದೀನ, ಪಾಠ ಕಲ್ತಿದ್ದೀನ, ಅದು ಸಾಕು.
ಓಹೋ.
ಯಾರು ನನ್ನವರು ಅನ್ನೋದು ಒಂದು ತಿಳ್ಕೊಳ್ಳೋಕೆ ಅವಕಾಶ ಸಿಕ್ತು ಅಂದ್ಕೊಂಡಿದ್ದೀನಿ ಅಷ್ಟೇ ಸರ್.
ಅಲ್ಲ, ನೀವು ಈಗ ನಿಮ್ಮ ಮೇಲೆ ಆರೋಪ ಬರೋಕ್ಕಿಂತ ಮುಂಚೆ ಎಷ್ಟೆಲ್ಲ ಜನ ಶ್ವೇತಾ ಗೌಡ ಶ್ವೇತಾ ಶ್ವೇತಾ ಶ್ವೇತಾ
ಅರ್ಥ ಆಗಿದೆ ಜೀವನ ಏನು ಅಂತ. ಎಲ್ಲ ಟೈಮ್ ಸರ್ ಗೊತ್ತಾಯ್ತಲ್ಲ, ಎಲ್ಲ ನಮ್ಮನ್ನು ಬಳಸ್ಕೊಳ್ಳೋರು ಇರ್ತಾರೆ, ನಮಗೆ ಕಷ್ಟ ಬಂದಾಗ ಯಾರೂ ಬರಲ್ಲ ಅನ್ನೋದು ಗೊತ್ತಾಗಿದೆ ಜೀವನದಲ್ಲಿ.
ಹ್ಮ್ ಹ್ಮ್
ಕಷ್ಟದಲ್ಲಿ ನಿಲ್ಲೋರು ಮಾತ್ರ ನಿಜವಾದ ಫ್ರೆಂಡ್ಸ್.
ಒಬ್ಬ ಸ್ವಂತ ಅಪ್ಪ ಅಮ್ಮ ಸಹನು ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋ ರೀತಿ ಮಾಡಿದ್ರು ಇವರೆಲ್ಲ ಸೇರಿ.
ಹಾಂ ಹೌದು ಸರ್. ನಮ್ಮ ಮನೆಗೂ ನಾನು ಏನೂ ಮಾಡಿಲ್ಲ ಸರ್.
ಅದ್ರ ಬಗ್ಗೆ ಹೇಳೋದು.
ನಮ್ಮ ಮನೆಗೆ ನಾನು ಒಂದು ರೂಪಾಯಿ ಸಹಾಯ ಮಾಡಿಲ್ಲ, ಎಲ್ಲ ಇವ್ರುಗಳಿಗೆ ಮಾಡಿದ್ದೀನಿ. ನಾನು ನನ್ನ ಮಗನಿಗೂ ಅಷ್ಟು ಇದೆಲ್ಲ ಮಾಡಿಕೊಟ್ಟಿಲ್ಲ, ಅಷ್ಟೆಲ್ಲ ಮಾಡಿಕೊಟ್ಟಿದ್ದೀವಿ ಅಂದರೆ ನಾನು ಇಂಥವ್ರಿಗೂ ಹೆಲ್ಪ್ ಮಾಡಿ ನನಗೆ ಇವತ್ತಿಗೆ ಈ ಪರಿಸ್ಥಿತಿ ಬಂದು ನನಗೇನೆ ನನ್ನ ಬಗ್ಗೆ ಕೋಪ ಬರುತ್ತೆ ಹೇಳ್ಬೇಕಂದ್ರೆ.
ಅಲ್ಲ ಮೇಡಮ್, ಇವಾಗ ನೀವು ಹೇಳಿದ್ರ ನೀವು ಅಮೀನ್ ಹಾಕ್ಕೊಂಡು ಈ ಥರ ಕೆಲಸ ಮಾಡಿದ್ಯಾ, ನಾನು ಮೀಡಿಯಾ ಮುಂದೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ.
ಸರ್, ನಾನು ನೆನ್ನೆ ಹೇಳಿದೆ ಕಂಪ್ಲೇಂಟ್ ಕೊಡ್ತೀನಿ, ಏ ಏನು ಮಾಡ್ತೀಯಾ ಮಾಡ್ಕೋ ಹೋಗಿ, ನನ್ಗೆ ವರ್ತೂರ್ ಪ್ರಕಾಶ್ ಸಪೋರ್ಟ್ ಮಾಡ್ತಾರೆ ಅಂದರೆ ಸರಿ ಆಯಿತು ಅಂದ್ಕೊಂಡು ಸುಮ್ಮನೆ.
ಹ್ಮ್ ಹ್ಮ್.
ಅದಕ್ಕೆ ನಾನು ಕಾನೂನು ಪ್ರಕಾರ ಕಾನೂನು ಮುಖಾಂತರನೇ ಹೋರಾಟಕ್ಕೆ ಇಳಿದಿದ್ದೀನಿ ಸರ್.
ಈಗ ವರ್ತೂರ್ ಪ್ರಕಾಶ್ಗೂ ಏನೋ ಆಪ್ತಾನ ಇವರು ಆಮೇಲೆ?
ನಾನೇ ವರ್ತೂರ್ ಪ್ರಕಾಶ್ ಅವ್ರನ್ನ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು. ಅವರಿಬ್ಬರು ಸೇಮ್ ಕಮ್ಯುನಿಟಿ. ಇವಾಗ ಹೆಂಗಿರು ಸರ್, ಅವ್ರ ಅಣ್ಣ ಯಾರೋ ಎ ಸಿ ಪಿ ಇದ್ದಾರಂತೆ, ಅವ್ರು ಸಪೋರ್ಟ್ ಮಾಡ್ತಾರಂತೆ, ನೋಡೋಣ. ಯಾ ಕಾನೂನು ಮುಂದೆ ಯಾ ನನಗೂ ಕೇಸ್ ಆದಾಗ ಯಾರೂ ಸಪೋರ್ಟ್ ಮಾಡಿಲ್ಲ, ಕಾನೂನ್ಗೆ ಎಲ್ಲರೂ ಒಂದೇನೆ.
ಹೌದು.
ಇವಾಗ ನೋಡೋಣ, ಈ ಕಾನೂನು ಅವ್ರಿಗೆ ಒಂಥರ ನ್ಯಾಯ ಕೊಡ್ಸುತ್ತಾ ಇಲ್ಲ ಸತ್ಯದ ಪರ ನ್ಯಾಯ ಕೊಡ್ಸುತ್ತಾ ನೋಡೋಣ ಸರ್.
ಹ್ಮ್ ಯಾವುದೇ ಕಾರಣಕ್ಕೂ ನಾವು ರಿಟರ್ನ್ ಕೊಡಲ್ಲ ಇಷ್ಟು ಅಂತ ಹೇಳ್ತಾರ?
ಹಾಂ ಸರ್, ಅವ್ರು ಮೋಸ ಮಾಡೋ ಉದ್ದೇಶದಲ್ಲೇ ಇದ್ದಾರೆ, ಕೊಡಲ್ಲ ಅನ್ನೋ ಮೈಂಡ್ ಸೆಟ್ಟಲ್ಲೇ ಇದ್ದಾರೆ.
ಹ್ಮ್ ಅಲ್ಲ, ಕೇಳಿದಕ್ಕೆ ಇವಾಗ ನಾನ್ ಕೊಡೋದೇ ಇಲ್ಲ ಅಂತ.
ಏನು ಮಾಡ್ತೀರಾ ಮಾಡ್ಕೋ ಹೋಗಿ, ನಮಗೆ ಮರ್ಯಾದೆ ಹೋಗಿದೆ ಅಂತ. ಅವ್ರಿಗೇನು ಸರ್ ಮರ್ಯಾದೆ ಹೋಗಿದೆ? ಒಂದು ಎ ಸಿ ಪಿ ಆಫೀಸರ್ ಕರೆದು ಎನ್ಕ್ವೈರಿ ಮಾಡಿದ ತಕ್ಷಣ ಮರ್ಯಾದೆ ಹೋಗ್ಬಿಡ್ತಾ?
ಹ್ಮ್.
ಮರ್ಯಾದೆ ಹೋಯ್ತು ಅಂದರೆ ಅಲ್ಲಿ ಬಂದು ಹೋಗಿದ್ದಾರೆ ಅನ್ನೋದಕ್ಕೆ ನಂದು ಎಲ್ಲ ವಸ್ತುಗಳನ್ನ ಬಿಟ್ಬಿಡ್ಬೇಕಾ? ಇವಾಗ ನನಗೆ ಪ್ರಾಬ್ಲಮ್ ಇದೆ ಅಲ್ವಾ ಸರ್, ನಾನು ಕೊಡ್ಸಿರೋ ತಾನೆ, ನಾನು ಸಾಲ ತೀರ್ಸಿರೋ ತಾನೆ, ನಾನು ಸಾಲ ಮಾಡಿರೋರಿಗೆ ಕೊಡಬೇಕು ತಾನೆ.
ಬಟ್ ಈಗಲೂ ಕೋರ್ಟಲ್ಲಿ ಅಮೀನ್ ಆಗಿದ್ದಾರೆ ಅವರು.
ಹಾಂ ಹೌದು ಸರ್, ಪ್ರೆಸೆಂಟ್ಗೂ ಅವ್ರು ಅಮೀನೆ ಕೋರ್ಟಲ್ಲಿ
ಹ್ಮ್. ಅಲ್ಲ, ಇವಾಗ ಹತ್ತಾರು ಪ್ರಕರಣಗಳನ್ನ ನೋಡಿರ್ತಾರೆ ಅವರು ಕೋರ್ಟಲ್ಲಿ. ಇದೆಲ್ಲ ತಪ್ಪು ಅಂತ ಹೇಳಿ ಒಂದು ಮಹಿಳೆ ಈ ರೀತಿ ವಂಚನೆ ಮಾಡಿದಾರ, ಏನ್ ಹೇಳ್ತೀರಾ ಅಂತ?
ಸರ್. ಅವ್ರ ಮೇ ಅವ್ರಿಗೆ ಅವ್ರಿಗೆ ಅವ್ರಿಗೇನು ಸರ್, ಅವ್ರಿಗೆ ಅವ್ರಿಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವ್ರ ಮನೇಲೂ ತಾಯಿ ಅಕ್ಕ ಎಲ್ಲ ಇರ್ತಾರೆ. ಬಟ್ ಈ ಥರ ಕಂಡವ್ರ ಮನೆ ಹೆಣ್ಮಕ್ಳ ಹತ್ರ ದುಡ್ಡು ತಿಂದು ಮೋಸ ಮಾಡಿ ಜೀವನ ಮಾಡ್ತಾರೆ ಅಂದರೆ ಅವ್ರಂಥವ್ರಿಗೆ ಇನ್ನೇನು ಹೇಳಬೇಕು ಅನ್ನೋದು ಪದಗಳೇ ಇಲ್ಲ ಬಿಡಿ.
ಓವರಾಲ್ ಏನು ಏನಾಗಬೇಕು ಮೇಡಮ್ ಇವಾಗ ನಿಮಗೆ?
ನನಗೆ ಕಾನೂನು ಪ್ರಕಾರವಾಗಿ ನ್ಯಾಯ ಸಿಕ್ಕರೆ ಸಾಕು ಸರ್. ನಾನು ಏನು ಕೊಟ್ಟಿದ್ದೆ ನಂಗೆ ಅದನ್ನು ಸಿಕ್ಕಿದ್ರೆ ಸಾಕು, ನಂಗೆ ಅದು ಬಿಟ್ಟು ಬೇರೆ ಯಾವುದೇ ಥರದ ಉದ್ದೇಶ ಇಲ್ಲ.
ಹ್ಮ್ ಸಾಕಷ್ಟು ನೊಂದಿದ್ದೀರಿ, ಇದೊಂದು ನೀವು ಕೊಟ್ರೆ ಅಂತ ವಾಪಸ್ ಬಂದ್ರೆ ಸಾಕು.
ಹಾಂ, ಆಲ್ರೆಡಿ ಅಷ್ಟೇ ಸರ್. ನನಗೆ ನಂಗೆ ನೊಂದು ನನ್ನ ನಂಗೆ ನಾನು ಏನು ಕೊಟ್ಟಿದ್ದೀನಿ ನನ್ನ ನಂಗೆ ಕೈ ಸೇರಿದ್ರೆ ಸಾಕು ಸರ್. ನನಗೆ ತುಂಬ ನಾನು ನಾನು ತೀರ್ಸಿದ್ದೀನಲ್ವ ಸರ್ ಕಷ್ಟಪಟ್ಟು ಮರ್ಯಾದೆಗೋಸ್ಕರ. ಇವಾಗ ನಾನು ಕೊಡಬೇಕು ಇಸ್ಕೊಂಡಿರೋರಿಗೆಲ್ಲ, ನನಗೂ ಇದಿದೆ ಅಲ್ವಾ ಸರ್. ನಾನು ಅವ್ರು ಮಾಡೋ ಇಲ್ಲಿಗಲ್ಸ್ ಎಲ್ಲ ಹೇಳ್ಬಿಟ್ರೆ ಹಂಗಾರೆ ಆಮೇಲೆ ದಿನ ಅವ್ರ ಮನೆಗೆ ಅಷ್ಟೇ. ಆಮೇಲೆ ನಾನು ಮರ್ಯಾದೆಯಿಂದ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ. ಅವ್ರು ಎಲ್ಲ ಇಲ್ಲಿಗಲ್ ವ್ಯವಹಾರಗಳಿಗೂ ಗೊತ್ತು ನನಗೆ, ಬಟ್ ನಾನು ಅದನ್ನು ಯಾವುದನ್ನು ಮಾತಾಡ್ತಾ ಇಲ್ಲ. ನನಗೆ ಗೊತ್ತಾಗಬೇಕಾಗಿರೋ ಕೊಡಬೇಕಾಗಿರೋ ಕೊಟ್ಬಿಟ್ರೆ ಸಾಕು. ಅವ್ರಿಗೂ ಅವ್ರ ಸವಾಸಕ್ಕೂ ಒಂದು ದೊಡ್ಡ ನಮಸ್ಕಾರ.